ಮಕ್ಳಿಗೆ ಏನ್ ಕೊಡ್ಬೇಕು ಏನ್ ಕೊಡ್ಬಾರ್ದು ಅಂತ ಬರೀ ತಾಯಂದಿರು ಮಾತ್ರ ಯೋಚನೆ ಮಾಡಕ್ ಸಾಧ್ಯ. ಅದ್ರಿಂದ ತಾಯಿಯಾಗಿ ಉದ್ದೇಶ ಇಟ್ಕೊಂಡು ಮಕ್ಳಿಗೆ, ನನ್ ಮಕ್ಳಿಗೆ ಹೇಗ್ ನಾನು ಆರೋಗ್ಯ ಕೊಡ್ತೀನೋ ಪ್ರತಿಯೊಂದ್ ಮಕ್ಳಿಗೂ ಅದೇ ತರ ಆರೋಗ್ಯ ಕೊಡ್ಬೇಕು ಅನ್ನೋ ಉದ್ದೇಶದಿಂದ ಈ ಮದರ್ಸ್ ಹೆಲ್ತಿ ಫುಡ್ ಪ್ರಾಡಕ್ಟ್ ಅಂತ ನಾವು ಓಪನ್ ಮಾಡಿದೀವಿ ಸರ್. ಸರ್, ಕರ್ನಾಟಕದಲ್ಲಿ ಯಾವ ಜಿಲ್ಲೆಯಲ್ಲಿದ್ರು ಪರವಾಗಿಲ್ಲ ಸರ್, ಅವ್ರದ್ದು pin code, phone number, address ಇಷ್ಟಿದ್ರೆ ಸಾಕು, ಎಲ್ಲಾ ತರದ ಎಣ್ಣೆನೂ ಕಳ್ಸ್ಕೊಡ್ತೀವಿ ಸರ್. ನೀವ್ ಏನ್ 200 250 ತಗೋತೀರೋ ಅದು ಬರೀ ಗಾಣದ ಎಣ್ಣೆ ಅನ್ನೋ ಹೆಸ್ರಿಗೋಸ್ಕರ, ಎಣ್ಣೆಗೋಸ್ಕರ ಅಲ್ಲ.
Okay
ಅದ್ರಲ್ಲಿ ಮಿಕ್ಸಿಂಗ್ ನಡೆಯುತ್ತೆ. ಏನಾರ ನಮ್ ಬಾಡಿಲಿ ಅಡಿಕ್ಟ್ ಆಯ್ತು ಅಂದ್ರೆ ನಾವ್ ಅದನ್ನ ಹಾಸ್ಪಿಟ್ಲ್ಗೆ ಹೋಗಿ ಏನೇ ಆಪರೇಷನ್ ಮಾಡಿದ್ರು ಅದು ಕ್ಯೂರ್ ಆಗಲ್ಲ.
okay
ಒಂದ್ಸತಿ ಕ್ಯಾನ್ಸರ್ ಬಂತು ಅಂದ್ರೆ ಕ್ಯೂರ್ ಆಗಲ್ಲ, ಒಂದ್ಸತಿ ಹಾರ್ಟ್ ಅಟ್ಯಾಕ್ ಸ್ಟಂಟ್ ಹಾಕಿಸ್ತು ಅಂದ್ರೆ ಅದು ಕ್ಯೂರ್ ಆಗಲ್ಲ. ಲೈಫ್ ಟೈಮ್ ಅದ್ರ ಹಿಂದೆ ನಾವು ಓಡ್ತಾನೆ ಇರ್ಬೇಕು. ಸೊ ನೀವು ಅದನ್ನ ಪ್ರಿವೆಂಟ್ ಮಾಡ್ಬೇಕು ಅಂದ್ರೆ ಇದ್ರಿಂದ ಸಾಧ್ಯ ಸರ್. ನೀವು ನಮ್ಮಲ್ಲಿ ಎಲ್ಲಾ ತರದ ಗಾಣದ ಎಣ್ಣೆನೂ ಸಿಗುತ್ತೆ.
okay okay
ಕಡ್ಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ, ಹರಳೆಣ್ಣೆ, ಹುಚ್ಚೆಳ್ಳೆಣ್ಣೆ, ಬಿಳಿ ಎಳ್ಳೆಣ್ಣೆ, ಕಪ್ಪೆಳ್ಳೆಣ್ಣೆ, ಸಾಸಿವೆ ಎಣ್ಣೆ, ಬಾದಾಮಿ ಎಣ್ಣೆ, olive oil, mustard oil.
okay okay
Sir, Mother's Healthy Food Product ಅಂತ ಇಟ್ಟಿರೋದೆ ತಾಯಿಯ ಶುದ್ಧತೆ ಇರ್ಲಿ ಅನ್ನೋದಕ್ಕೋಸ್ಕರ.
okay.
ನಾವು ಏನಾರ ಕೆಮಿಕಲ್ ಮಿಕ್ಸ್ ಮಾಡ್ದು ಅಂದ್ರೆ ತಾಯಿ ಅನ್ನೋ ಪದಕ್ಕೆ ಅವಮಾನ ಮಾಡ್ದಂಗೆ ಸರ್. ನಮ್ಮಲ್ಲಿ ನೋಡ್ಬೋದು ಸರ್ ನೀವು, ಝೀರೋ ಕೆಮಿಕಲ್ ನ್ಯಾಚುರಲ್. ಹಿಂದಿನ ಕಾಲದಲ್ಲೆಲ್ಲ ಸ್ಟ್ರಾಂಗ್ ಆಗಿರ್ತದೆ, ಈಗಿನ ಮಕ್ಳೆಲ್ಲ ಸ್ಟ್ರಾಂಗ್ನೆಸ್ ಬರಲ್ಲ, ಎಲ್ಲ ವೀಕು ವೀಕು. ಮತ್ತೆ ಚಿಕ್ಕ ಚಿಕ್ಕ ಮಕ್ಳು 10-15 ವರ್ಷದ ಮಕ್ಳಿಗೆಲ್ಲ heart attack, BP, sugar, asthma ಮುಂತಾದ ಕಾಯಿಲೆಗಳೆಲ್ಲ ಬರ್ತಿದಾವೆ.
Thyroid.
ಸೊ ಅವೆಲ್ಲ ಏನ್ ಬರ್ತವೆ ಅಂತ research ಮಾಡಿದಾಗ ಎಣ್ಣೆಯಿಂದ ಅಂತ ಗೊತ್ತಾಗುತ್ತೆ.
Okay, ಆಹಾರ ಪದ್ಧತಿ.
ಸೊ ಎಲ್ಲಾರ್ಗು ಹೇಳೋದು ಫಸ್ಟ್ ಎಣ್ಣೆ ಚೆನ್ನಾಗಿರೋದು ಯೂಸ್ ಮಾಡಿ, ಗಾಣದ ಎಣ್ಣೆ ಯೂಸ್ ಮಾಡಿ.
ಹಾಯ್ ಮೇಡಮ್, ನಮಸ್ತೆ.
ನಮಸ್ತೆ ಸರ್, ಚೆನ್ನಾಗಿದ್ದೀರಾ?
ಓ, ನಾ ಸೂಪರ್ ಆಗಿದ್ದೀನಿ ಮೇಡಮ್. ಸೊ ಇವತ್ತೇನಂತಂದ್ರೆ ಸೊ ಮದರ್ಸ್ ಹೆಲ್ತ್ ಫುಡ್ ಪ್ರಾಡಕ್ಟ್ ಬಂದಿದ್ದೀನಿ.
ಓಕೆ,
ನಿಮ್ಮ ಸೆಟಪ್ ನೋಡಿ ತುಂಬಾ ಚೆನ್ನಾಗಿ ಅನ್ಸಿತ್ತು ನನಗೆ, ತುಂಬಾ ಖುಷಿ ಅನ್ಸಿತ್ತು ಮೇಡಮ್.
thank you
ಫಸ್ಟ್ ಕಂಪನಿ ಪರಿಚಯ ಎಲ್ಲ ತಿಳಿಸ್ಕೊಡಿ.
ಸರ್. ನಮ್ ಕಂಪ್ನಿ ಹೆಸರು ಮದರ್ಸ್ ಹೆಲ್ತಿ ಫುಡ್ ಪ್ರಾಡಕ್ಟ್ ಅನ್ಬಿಟ್ಟು. ನಮ್ಮಲ್ಲಿ ಎಲ್ಲಾ ತರದ ಗಾಣದ ಎಣ್ಣೆನೂ ಸಿಗುತ್ತೆ.
ಓಕೆ
ಕಡ್ಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ, ಹರಳೆಣ್ಣೆ, ಹುಚ್ಚೆಳ್ಳೆಣ್ಣೆ, ಬಿಳಿ ಎಳ್ಳೆಣ್ಣೆ, ಕಪ್ಪೆಳ್ಳೆಣ್ಣೆ, ಸಾಸಿವೆ ಎಣ್ಣೆ, ಎಲ್ಲಾ ತರದ ಎಣ್ಣೆನೂ ಸಿಗುತ್ತೆ.
ಓಕೆ ಓಕೆ ಓಕೆ. ಸಾಸಿವೆ ಎಣ್ಣೆ
ಬಾದಾಮಿ ಎಣ್ಣೆ, ಆಲಿವ್ ಆಯಿಲ್, ಮಸ್ಟರ್ಡ್ ಆಯಿಲ್, ಪ್ರತಿಯೊಂದು ತರದ ಎಣ್ಣೆನೂ ಗಾಣದ ಎಣ್ಣೆಯಲ್ಲಿ ಗಾಣದ, ಪ್ಯೂರ್ ಗಾಣದ್ದು.
ಪ್ಯೂರ್ ಗಾಣದಿಂದ ತಯಾರಿಸಿರುವಂತದಲ್ವ?
ನಮ್ಮಲ್ಲಿ ನೋಡ್ಬೋದು ಸರ್ ನೀವು, ಝೀರೋ ಕೆಮಿಕಲ್ ನ್ಯಾಚುರಲ್.
ಓಕೆ
ಅಂದ್ರೆ ನಮ್ದ್ರಲ್ಲಿ ಯಾವುದೇ ತರದ ಕೆಮಿಕಲ್ ಆಡ್ ಮಾಡಲ್ಲ, ಪ್ಯೂರ್ಲಿ ಗಾಣದ ಎಣ್ಣೆ.
ಓಕೆ, ಪ್ಯೂರ್ ಗಾಣದ ಎಣ್ಣೆ. ಮೇಡಮ್, ಈಗ ನಿಮ್ಮ ಒಂದು ಮದರ್ಸ್ ಹೆಲ್ತಿ ಫುಡ್ ಪ್ರಾಡಕ್ಟ್ ಅಂತ ನೋಡಿದಾಗ ಸೆಟಪ್ ನೋಡಿದ್ರೆ ತುಂಬಾ ಖುಷಿ ಅನ್ಸಿತ್ತು. ಅದು ನೋಡ್ಕೊಂಡೆ ನಾನು ಒಂದು ಇಂಪ್ರೆಸ್ ಆದೆ. ಯಾವ ತರ ಮೇಡಮ್, ಯಾವ ತರ ಪ್ಲಾನಿಂಗ್ ಬಂದಿದ್ರದ್ದು, ಏನ್ ಮೋಟಿವ್ ಇತ್ತು ನಿಮ್ದು?
Sir, Mother's Healthy Food Product ಅಂದ್ರೆ ಅದು ತಾಯಂದಿರ ಸೇವೆಗೋಸ್ಕರ ಅಂತ. ನನ್ ಮಗುಗೆ ಏನ್ ಕೊಡ್ಬೇಕು, ಏನ್ ಕೊಡ್ಬಾರ್ದು, ಏನ್ ಕೆಟ್ಟದು, ಏನ್ ಒಳ್ಳೇದು ಅಂತ ಮಕ್ಳಿಗೆ ತಾಯಿ ಮಾತ್ರ ಹೇಳಕ್ ಸಾಧ್ಯ. ಅದ್ರಿಂದ ತಾಯಿ ತಾಯಿಯಾಗಿ ಉದ್ದೇಶ ಇಟ್ಕೊಂಡು ಮಕ್ಳಿಗೆ, ನನ್ ಮಕ್ಳಿಗೆ ಹೇಗ್ ನಾನು ಆರೋಗ್ಯ ಕೊಡ್ತೀನೋ ಪ್ರತಿಯೊಂದ್ ಮಕ್ಳಿಗೂ ಅದೇ ತರ ಆರೋಗ್ಯ ಕೊಡ್ಬೇಕು ಅನ್ನೋ ಉದ್ದೇಶದಿಂದ ಈ ಮದರ್ಸ್ ಹೆಲ್ತಿ ಫುಡ್ ಪ್ರಾಡಕ್ಟ್ ಅಂತ ನಾವು ಓಪನ್ ಮಾಡಿದೀವಿ ಸರ್. ಮದರ್ಸ್ ಅಂತ ಇರೋದ್ರಿಂದ ತಾಯಂದ್ರಿಂದನೇ ಬರುತ್ತೆ ಅನ್ನೋ ಫೀಲ್ ಇರ್ಲಿ ಅಂತ ಮಾಡಿದೀವಿ sir.
Super madam, super madam.
Sir, ನೀವು ಜನರಲ್ ಆಗಿ ಥಿಂಕ್ ಮಾಡ್ಬೋದು, ಹಿಂದಿನ ಕಾಲದಲ್ಲಿ ಎಷ್ಟು ಆರೋಗ್ಯವಾಗಿರ್ತಿದ್ರು, ಎಷ್ಟು ಚುರುಕಾಗಿರ್ತಿದ್ರು. ಈಗಿನ ಕಾಲದವ್ರು ಅಷ್ಟು ಚುರುಕ್ ಬರಲ್ಲ. ಫಾಸ್ಟ್ ಫುಡ್ ಫಾಸ್ಟ್ ಫುಡ್ ಅಂತ ಫಾಸ್ಟ್ ಫುಡ್ ಇಂದ ಬಂದು ಫಾಸ್ಟ್ ಆಗಿ ಹೊಂಟೋಗ್ತಿದ್ದಾರೆ. ಹಳೆ ಕಾಲದವ್ರು ಈಗ್ಲೂ ಇದ್ದಾರೆ, ನಮ್ಮ ಅಜ್ಜಿ ತಾತ ಆ ತರದವ್ರು, ಅವರು ಗಾಣದ ಎಣ್ಣೆ ಯೂಸ್ ಮಾಡ್ತಾ ಇದ್ರು. ಮತ್ತೆ ಉಪ್ಪು ನ್ಯಾಚುರಲಿ ಇರುತ್ತೆ ಸರ್, ಉಪ್ಪು ಅಯೋಡಿನ್ ಇರುತ್ತೆ, ಈಗ ಮಿಕ್ಸ್ ಮಾಡ್ಕೊಡ್ತಾರೆ.
ಓಕೆ, ಹೌದು,
ಅವಾಗ ಗಾಣದಿಂದ ತಗೊಂಬಂದು ಯೂಸ್ ಮಾಡ್ತಿದ್ರು ಬೆಲ್ಲ,
ಬೆಲ್ಲ ಅಲ್ವಾ, ಆಲೆ ಮನೆಯದು natural.
ಆಲೆ ಮನೆಯಲ್ಲಿ ತಂದು ಯೂಸ್ ಮಾಡ್ತಾ ಇದ್ರು.
Okay okay,
ಈಗೆಲ್ಲ ಕೆಮಿಕಲ್ ಬೆಲ್ಲ, ಸಕ್ಕರೆ. ಇದು ವಿತೌಟ್ ಪಾಲಿಶಿಂಗ್ ಅಕ್ಕಿ. ಅವಾಗ ಇದು ವಿತೌಟ್ ಪಾಲಿಶಿಂಗ್ ನಮ್ಮಲ್ಲಿ ಸಿಗೋದು, ಅಂಗಡಿಗಳಲ್ಲಿ ಸಿಗೋದು ನೀವು ನೋಡ್ಬೋದು.
without polishing madam. Okay
ಪಾಲಿಶಿಂಗು ಮತ್ತೆ ಅದು ಹುಳ ಆಗ್ಬಾರ್ದು ಅಂತ ಪೌಡ್ರು ಮಿಕ್ಸ್ ಮಾಡ್ತಾರೆ.
okay,
ಅದನ್ನ ತಿಂದ್ರು ಅದು ಕೆಮಿಕಲ್ಲೇ, ಅದ್ರಿಂದನೂ ನಮ್ ಜೀವ ಕಮ್ಮಿ ಆಗ್ತಾ ಬರುತ್ತೆ.
yes, okay
so ನಾವ್ ಹೇಳೋದು, ನೀವ್ ಏನೇ ತಿಂದ್ರು ಆರ್ಗ್ಯಾನಿಕ್ ಆಗಿ ತಿನ್ನಿ.
okay.
ನಾವು ತುಂಬಾ ತರ ಹಿಂದಿನವ್ರ ತರ ಚೆನ್ನಾಗಿ ಇರೋಣ ಅನ್ನೋ ಉದ್ದೇಶಕ್ಕೋಸ್ಕರ.
ತುಂಬಾ ವರ್ಷ ಬದುಕ್ಬೇಕು.
ಮತ್ತೆ ಇನ್ನೊಂದ್ ನೋಡ್ಬೋದು ನೀವು, ಹಿಂದಿನ ಕಾಲದಲ್ಲೆಲ್ಲ ಸ್ಟ್ರಾಂಗ್ ಆಗಿರ್ತದೆ, ಈಗಿನ ಮಕ್ಳಲ್ಲಿ ಆ ಸ್ಟ್ರಾಂಗ್ನೆಸ್ ಬರಲ್ಲ, ಎಲ್ಲಾ ವೀಕು ವೀಕು. ಮತ್ತೆ ಚಿಕ್ಕ ಚಿಕ್ಕ ಮಕ್ಳು 10-15 ವರ್ಷದ ಮಕ್ಳಿಗೆಲ್ಲ heart attack, BP, sugar, asthma ಮುಂತಾದ ಕಾಯಿಲೆಗಳೆಲ್ಲ ಬರ್ತಿದಾವೆ.
ಥೈರಾಯ್ಡ್.
ಸೊ ಅವೆಲ್ಲ ಏನ್ ಬರ್ತವೆ ಅಂತ research ಮಾಡಿದಾಗ ಎಣ್ಣೆಯಿಂದ ಅಂತ ಗೊತ್ತಾಗುತ್ತೆ.
ಓಕೆ, ಆಹಾರ ಪದ್ಧತಿ.
ಸೊ ಎಲ್ಲಾರ್ಗು ಹೇಳೋದು, ಫಸ್ಟ್ ಎಣ್ಣೆ ಚೆನ್ನಾಗಿರೋದು ಯೂಸ್ ಮಾಡಿ, ಗಾಣದ ಎಣ್ಣೆ ಯೂಸ್ ಮಾಡಿ, ನಿಮ್ ಮಕ್ಳಿಗೋಸ್ಕರ ಎಣ್ಣೆಗಳಿಂದ ಚೇಂಜ್ ಆಗಿ.
ಓಕೆ, ನಿಮ್ ಮಕ್ಕಳಿಗೋಸ್ಕರ ಆದ್ರೆ ಯೂಸ್ ಮಾಡಿ. ಓಕೆ,
ಮಕ್ಳಿಗೋಸ್ಕರ ನಾವಂತೂ ಬುದ್ಧಿ ಕಲಿಯಲ್ಲ ನಾವು.
ಹೌದು.
ಸೊ ಮಕ್ಳು ನಾವು ಏನೇ ಮಾಡಿದ್ರು ಮಕ್ಳಿಗೋಸ್ಕರ ಮಾಡೋದು.
ಓಕೆ
ಸೊ ನಮ್ ಮಕ್ಳಿಗೋಸ್ಕರ ದುಡಿಯೋದು, ಏನೇ ಮಾಡಿದ್ರು.
ಓಕೆ,
ವಿದ್ಯೆ ತುಂಬಾ ಮುಖ್ಯ, ವಿದ್ಯೆಗಿಂತ ಆಹಾರ ಮುಖ್ಯ. ನೀವ್ ಎಷ್ಟೇ ಕೋಟಿ ಖರ್ಚು ಮಾಡಿದ್ರು ಆರೋಗ್ಯ ಸಿಗಲ್ಲ ಸರ್.
ಕೊಂಡ್ಕೊಳಕ್ ಆಗಲ್ಲ.
ಒಂದ್ಸತಿ ಏನಾರ ನಮ್ ಬಾಡಿಲಿ ಅಡಿಕ್ಟ್ ಆಯ್ತು ಅಂದ್ರೆ ನಾವ್ ಅದನ್ನ ಹಾಸ್ಪಿಟ್ಲ್ಗೆ ಹೋಗಿ ಏನೇ ಆಪರೇಷನ್ ಮಾಡಿದ್ರು ಅದ್ ಕ್ಯೂರ್ ಆಗಲ್ಲ.
ಓಕೆ
ಒಂದ್ಸತಿ ಕ್ಯಾನ್ಸರ್ ಬಂತು ಅಂದ್ರೆ ಕ್ಯೂರ್ ಆಗಲ್ಲ, ಒಂದ್ಸತಿ ಹಾರ್ಟ್ ಅಟ್ಯಾಕ್ ಸ್ಟಂಟ್ ಹಾಕಿಸ್ತು ಅಂದ್ರೆ ಅದ್ ಕ್ಯೂರ್ ಆಗಲ್ಲ. ಲೈಫ್ ಟೈಮ್ ಅದ್ರ ಹಿಂದೆ ನಾವು ಓಡ್ತಾನೆ ಇರ್ಬೇಕು. ಸೊ ನೀವ್ ಅದನ್ನ ಪ್ರಿವೆಂಟ್ ಮಾಡ್ಬೇಕು ಅಂದ್ರೆ ಇದ್ರಿಂದ ಸಾಧ್ಯ ಸರ್. ನೀವು
ಓಕೆ, ಸೊ ತುಂಬಾ ಜನ ಎಲ್ಲ ತುಂಬಾ ಟೈಪ್ ಎಲ್ಲ ಅಪ್ಗ್ರೇಡ್ ಮಾಡಿರ್ತಾರೆ, ಏನ್ ಕಾರಣ ಮೇಡಮ್ ಆತರ?
ಸರ್ ನಮ್ಮಲ್ಲಿ ಸಿಗದೆ 4 ಐಟಮ್ ಸರ್.
ಓಕೆ ಓಕೆ ಓಕೆ, ಅಕ್ಕಿ.
ಒಂದು ಎಣ್ಣೆ, ಒಂದು ಉಪ್ಪು, ಒಂದು ಬೆಲ್ಲ, ಇನ್ನೊಂದು ಅಕ್ಕಿ. ಇವು 4ರಲ್ಲಿ ನಮಗೆ ಏನು ಟ್ರಸ್ಟಬಲ್ ಇರುತ್ತೋ ನಾವ್ ಅದನ್ನ ಮಾತ್ರ ಸೇಲ್ ಮಾಡೋದು. ಈ ಎಣ್ಣೆ ನಾವೇ ಪ್ರೊಡಕ್ಷನ್ ಮಾಡ್ತೀವಿ, ಸೊ ಅದ್ರಿಂದ ನಮಗೆ ಅದ್ರಲ್ಲಿ ಟ್ರಸ್ಟಬಲ್ ಐತೆ, ನಾವು ಸಪ್ಲೈ ಮಾಡ್ತೀವಿ.
ಓಕೆ
ಉಪ್ಪು ಪಿಂಕ್ ಸಾಲ್ಟ್, ಇದು ವಿತ್ ಅಯೋಡಿನ್ ಬರೋದು ನ್ಯಾಚುರಲಿ, ಇದಕ್ಕೆ ಯಾರು ಕೆಮಿಕಲ್ ಏನು ಯೂಸ್ ಮಾಡಕ್ಕಾಗಲ್ಲ.
okay okay
ಈ ಬೆಲ್ಲ ನಾವೇ ಹೋಗಿ ಒಂದು ದಿನ ಸ್ಪೆಂಡ್ ಮಾಡಿ ಆಲೆ ಮನೆಯಲ್ಲಿ ನಿಂತು ಮಾಡಿಸ್ಕೊಂಬರೋದು.
okay
ಇದಕ್ಕೆ ಒಂದು ಪಿನ್ ಅಷ್ಟು ನಾವು ಕೆಮಿಕಲ್ ಆಡ್ ಮಾಡ್ಸಲ್ಲ, ಬರೀ ಸುಣ್ಣ ಹಾಕ್ಸಿ ಮಾಡಿಸ್ಕೊಂಬರೋದು.
okay
ಈ ಅಕ್ಕಿ ನಾವು ಡೈರೆಕ್ಟ್ ಆಗಿ ರೈತರ ಹತ್ರ ಭತ್ತ ತಗೊಂಬಂದು ಖುದ್ದು ನಾವೇ ಇಲ್ಲಿ ಮಿಲ್ ಮಾಡ್ಕೊಡೋದು.
ಓಕೆ, ಮಿಲ್ ಮಾಡಿ ಕೊಡ್ತಾರೆ ಮೇಡಮ್.
Okay
Sir, mother's healthy food product ಅಂತ ಇಟ್ಟಿರೋದೆ ತಾಯಿಯ ಶುದ್ಧತೆ ಇರ್ಲಿ ಅನ್ನೋದಕ್ಕೋಸ್ಕರ.
ಓಕೆ,
ನಾವು ಏನಾರ ಕೆಮಿಕಲ್ ಮಿಕ್ಸ್ ಮಾಡ್ದು ಅಂದ್ರೆ ತಾಯಿ ಅನ್ನೋ ಪದಕ್ಕೆ ಅವಮಾನ ಮಾಡ್ದಂಗೆ ಸರ್.
ಖಂಡಿತ ಮೇಡಮ್.
ನಾವು ಯಾವುದೇ ತರದ ಮಿಕ್ಸಿಂಗ್ ನಡೆಯಲ್ಲ ಇಲ್ಲಿ.
ಓಕೆ
ನೀವೇ ಅಷ್ಟೊಂದು ನಿಮಗೆ ಕ್ಯೂರಿಯಾಸಿಟಿ ಇದ್ರೆ ಬರ್ಬೋದು.
ಓಕೆ,
ನಾವಿಲ್ಲೇ ಅವ್ರ ಮುಂದೆನೆ ಪ್ರೊಡಕ್ಷನ್ ಮಾಡಿ ತೋರಿಸ್ತೀವಿ.
ಎಲ್ಲಾನು. ಓಕೆ ಓಕೆ ಓಕೆ
ಅವ್ರ ಮುಂದೆನೆ ಕಡಲೆ ಬೀಜ ಹಾಕ್ತಿವಿ, ಪ್ರೊಡಕ್ಷನ್ ಮಾಡ್ತೀವಿ. ಅಲ್ಲೇ ಮಿಷಿನ್ಸ್ ಇದಾವೆ, ನೋಡ್ಬೋದು ಸರ್ ನೀವು.
ಓಕೆ, ಇಲ್ಲ ಓಕೆ,
ಇದೇ ಮಿಷಿನ್ ಹಾಕಿ ನಾವು ಪ್ರೊಡಕ್ಷನ್ ಮಾಡಿ ನಿಮ್ ಮುಂದೆನೆ ತೋರಿಸ್ತೀವಿ, ಇಲ್ಲೇ ತೋರಿಸ್ತೀವಿ.
ಇಲ್ಲೇ ತೋರಿಸ್ತಾರೆ ಮೇಡಮ್. ಮೇಡಮ್, ಈಗ ರೇಟ್ ವೈಸ್ ಬಂದ್ರೆ ಗಾಣದ ಎಣ್ಣೆ ಅಂತಂದ್ರೆ ರೇಟ್ ಜಾಸ್ತಿ ಇರ್ತಾರೆ ಅಂತ ಇರ್ತಾರೆ.
ಹೌದು
ಸೊ ಯಾವ ತರ ಮೇಡಮ್, ಏನ್ ರೇಟ್ ವೈಸ್ ಇದೆ?
ಸರ್, ನಮ್ಮಲ್ಲಿ ಕಡಲೆಕಾಯಿ ಎಣ್ಣೆ 350 ರುಪೀಸು, ಕೊಬ್ಬರಿ ಎಣ್ಣೆ ಬಂದು 300.
ಓಕೆ ಓಕೆ
ನಮ್ಮಲ್ಲಿ ಎಳ್ಳೆಣ್ಣೆ ಸಿಗುತ್ತೆ, ಇದು 620 ಬರುತ್ತೆ.
okay, 620.
ಯಾ, ಇದು ಸಾಸಿವೆ ಎಣ್ಣೆ, ಇದು 600 ಬರುತ್ತೆ.
ಓಕೆ ಓಕೆ, 600 ರೂಪಾಯಿ.
ನಿಮಗೆ ನೀವು ನೋಡ್ಬೋದು, ಗಾಣದಲ್ಲಿ ಆಡ್ಸಿರೋ ಸಾಸಿವೆ ಎಣ್ಣೆ ಸಿಗೋಕ್ ಸಾಧ್ಯನೇ ಇಲ್ಲ, because ಇದು ತುಂಬಾ ಘಾಟ್ ಬರುತ್ತೆ. ನೀವೇನ್ 200 250 ತಗೋತೀರೋ ಅದು ಬರೀ ಗಾಣದ ಎಣ್ಣೆ ಅನ್ನೋ ಹೆಸ್ರಿಗೋಸ್ಕರ, ಎಣ್ಣೆಗೋಸ್ಕರ ಅಲ್ಲ.
ಓಕೆ
ಅದ್ರಲ್ಲಿ ಮಿಕ್ಸಿಂಗ್ ನಡೆಯುತ್ತೆ. ಇನ್ನೊಂದು ವೇ ಅಂತ ಅಂದ್ರೆ ನಿಮಗೆ ಚೀಪ್ ಕಡಲೆ ಬೀಜ ಬರುತ್ತೆ.
ಓಕೆ,
ಅಂದ್ರೆ ಬನ್ನಿ, ನಾವು ಯಾವ ತರ ಕಡಲೆ ಬೀಜ ಯೂಸ್ ಮಾಡ್ತೀವಿ
ಯಾವ ತರ ಮೇಡಮ್ ಕಡಲೆ ಬೀಜ ಯಾವ ತರ ಯೂಸ್ ಮಾಡ್ತೀರಾ?
ಸರ್ ನೋಡ್ಬೋದು.
ಓಕೆ ಓಕೆ,
ನಾವ್ ಇದ್ರಲ್ಲಿ ಒಂದು ವೇಸ್ಟ್ ಕಡಲೆ ಬೀಜ ಇಲ್ಲ, ಒಂದು ತುಂಡಾಗೋದಿಲ್ಲ, ಎಲ್ಲ ಫೈನ್ ಕ್ವಾಲಿಟಿದೆ ನಾವು ಯೂಸ್ ಮಾಡೋದು.
ಮತ್ತೆ ಒಂದನ್ನು ತುಂಡಾಗೋದಿಲ್ಲ ಅಲ್ವಾ? ಓಕೆ, ಎಲ್ಲ ನಾಟಿನೇ ಅನ್ಸುತ್ತಲ್ವಾ ಮೇಡಮ್?
ಫುಲ್ ನಾಟಿದೆ ಸರ್. ಅದ್ರಲ್ಲೂ ಕಡಲೆ ಬೀಜದಲ್ಲಿ ನೋಡ್ಬೋದು ನೀವು ಕೊಬ್ಬರಿ, ನಾವು ಕೊಬ್ಬರಿ ಇದು ನಮ್ ತೋಟದ್ದೇ ತಂದು ಮಾಡಿಸಿ ಇದ್ ಮಾಡೋದು ಸರ್.
ಓಕೆ ಓಕೆ ಓಕೆ, ತೋಟದ್ದೇ ಎಲ್ಲ.
ಎಲ್ಲ ತೋಟದ್ದೇ ಸರ್.
ಓಕೆ ಮೇಡಮ್, ಈಗ ನಿಮ್ಮ ಒಂದು ಮದರ್ಸ್ ಹೆಲ್ತ್ ಫುಡ್ ಪ್ರಾಡಕ್ಟ್ ಬಂದು ನೋಡಿದ್ರೆ ಸೊ ತುಂಬಾ ಜನ ಎಲ್ಲ ನಟರೆಲ್ಲ ಬಂದು ಹೋಗಿದ್ದಾರೆ. ಆಮೇಲೆ ಹಂಸಲೇಖ ಸರ್ನು ಎಲ್ಲ ಇದ್ರ ಬಗ್ಗೆ ಎಲ್ಲ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ಸೊ ಏನಂತ ಹೇಳ್ತಾರೆ ಮೇಡಮ್ ಇದ್ರ ಬಗ್ಗೆ?
ಸರ್, ಅದ್ರ ಬಗ್ಗೆ ತುಂಬಾ ಖುಷಿ ಆಗುತ್ತೆ ಸರ್. ತುಂಬಾ ನಮ್ಗೆ ಹೆಮ್ಮೆ ಫೀಲ್ ಇದೆ. ನಾವ್ ಯಾವ್ದೇ ತರದ ಅವ್ರನ್ನ ಇನ್ವಿಟೇಷನ್ ಕೊಡೋದು ಆತರ ಇದ್ ಮಾಡ್ಲಿಲ್ಲ, ಅವರೇ ಖುದ್ದು ಈ ಕಾನ್ಸೆಪ್ಟ್ ಕೇಳಿ ಅವರೇ ಇಷ್ಟಪಟ್ಟು ಬಂದಿರೋದು ಸರ್ ಅದು.
Okay,
ಅವರು ನಮ್ ರೆಗ್ಯುಲರ್ ಕಸ್ಟಮರ್, ಅವರು ತಗೋತಾರೆ. ಮತ್ ತುಂಬಾ ಜನ ಫಿಲಂ ಸ್ಟಾರ್ಗಳು ತಗೋತಾರೆ.
ಹಾ,
For example Pavan Odeyar sir, ಅವ್ರು ನಮ್ regular sir, regular customer ಇಲ್ಲಿಗೆನೆ.
okay
ಅವ್ರು ರೆಗ್ಯುಲರ್ ಆಗಿ ಆರ್ಡರ್ಸ್ ಮಾಡ್ತಾರೆ, ನಾವ್ ಅಲ್ಲಿ ಕಳಿಸ್ತೀವಿ, ಅವ್ರು ರೀಚ್ ತಗೋತಾರೆ ಸರ್.
ಓಕೆ ಓಕೆ ಮೇಡಮ್, ಈಗ ಗಾಣದಲ್ಲಿ ಯಾವ ತರ ನೀವು ತಯಾರಿಸ್ತೀರಾ, ಸ್ವಲ್ಪ ಎಲ್ಲಾದ್ರೂ ವಿವರಣೆ ತಿಳಿಸ್ಕೊಡಿ ಮೇಡಮ್.
ಬನ್ನಿ ಸರ್, ಅದೇನು ತೋರ್ಸೋಣ.
ವೀಕ್ಷಕ ನೋಡಿ, ಲೈವ್ ಆಗಿ ಎಲ್ಲ ತೋರಿಸ್ತಾ ಇದೀವಿ ನಿಮ್ಗೆ. ಸೊ ಮರದ ಗಾಣದಿಂದಾನೇ ತಯಾರಿಸಿ, ಈ ಕೆಳಗಡೆ ಸ್ಟೋನ್ ಇದೆ, ಇದು ಮರ ಇದೆ.
ಮೇಲೆ ವುಡ್ಡು ನೋಡ್ತಾ ಇರ್ಬೋದು, ನಿಮ್ ಮುಂದೆನೆ ಲೈವ್ ಆಗಿ ಮಾಡ್ತಾ ಇದೀವಿ ನೋಡಿ. ಇಲ್ಲಿ ಆಯಿಲ್ ಬರ್ತಿದೆ, ಎಕ್ಸ್ಟ್ರಾಕ್ಟ್ ಆಗ್ತಿದೆ ನಿಮ್ ಮುಂದೆನೆ
ಓಕೆ ವೀಕ್ಷಕರು ನೋಡಿ, ಆಯಿಲ್ ಅಂತೂ ಬರ್ತಾ ಇದೆ, ನ್ಯಾಚುರಲ್ ಆಯಿಲ್, ಶುದ್ಧ ಮರದ ಗಾಣದ ಎಣ್ಣೆ. ಮೇಡಮ್, ಈಗ ಮಷಿನ್ ನೋಡಿದ್ರೆ ವಿಶೇಷತೆ ಅನಿಸ್ತಾ ಇದೆ, ಏನೋ ಒಂಥರ ಡಿಫ್ರೆಂಟ್ ಅನಿಸ್ತಾ ಇದೆ ಮೇಡಮ್ ಇದೆಲ್ಲ. ಸೊ ಯಾವ ತರ ಮೇಡಮ್, ಯಾವ ತರ ತಗೊಂಡಿದ್ದೀರಾ?
ಸರ್. ನೀವು ನೋಡ್ಬೋದು ಇಲ್ಲಿ, ನೀವು ಇದು ಸ್ಮೂತ್ ಆಗಿ ರೊಟೇಟ್ ಆಗ್ಬೇಕು ಅಂದ್ರೆ ಇಲ್ಲಿ ಎಲ್ಲಾ ಮಿಷಿನ್ ಅಲ್ಲೂ ಇಲ್ಲಿ ಮರುತಿರುತ್ತೆ ಸರ್.
ಓಕೆ, ಲೂಬ್ರಿಕೆಂಟ್
ಇದು ನಾವು ಇದಕ್ಕೆ ಸ್ಮೂತ್ ಆಗಿ ಟರ್ನ್ ಆಗ್ಬೇಕು ಅಂತ ಲೂಬ್ರಿಕೆಂಟ್ ಆಯಿಲ್ ಅಂತ ಹಾಕ್ತಿವಿ.
ಆಯಿಲ್ ಹಾಕ್ತಾರೆ.
ಆ ಆಯಿಲ್ ಇಲ್ಲಿ ಲೀಕ್ ಆಗ್ತಿದೆ ನೋಡಿ ಸರ್. ಈ ಗಾರ್ಡ್ ಇಲ್ಲ ಅಂದ್ರೆ ಈ ಆಯಿಲ್ ಎಲ್ಲ ಆರ್ಗ್ಯಾನಿಕ್ ಆಯಿಲ್ ಒಳಗೆ ಮಿಕ್ಸ್ ಆಗುತ್ತೆ.
ಓಕೆ, ಇದ್ರಾಗ ಮಿಕ್ಸ್ ಆಗುತ್ತೆ ಕೆಳಗಡೆಯಿಂದ.
ಇದು ಬಂದು mother's technology machine.
Okay
ಅಲ್ಲಿ ಬಿಟ್ ಆ ಮಿಷಿನ್ ಅಲ್ಲಿ ಈ ಲೂಬ್ರಿಕೇಶನ್ ಗಾರ್ಡ್ಗಳು ಕೊಟ್ಟಿದ್ದಾರೆ. ಸೊ ಈ ಆಯಿಲ್ ಇದ್ರೊಳಗ್ ಲೀಕ್ ಆಗ್ಬಾರ್ದು ಅಂತ ಬೇರೆ ಯಾವ ಮಿಷಿನ್ ಅಲ್ಲೂ ಇದು ಬರಲ್ಲ.
ಓಕೆ, ಮಿಕ್ಸ್ ಆಗಲ್ಲ ಅದ್ರಲ್ಲಿ. ವೀಕ್ಷಕ ನೋಡಿ ಕಾಣ್ತಿದೆ ನಿಮ್ಗೆ, ಎಲ್ಲರೂ ಕ್ಲೋಸ್ ಇದೆ ಇಲ್ಲಿ. ಓಕೆ, ಆ ತರ ಇದೆ.
ಮತ್ತೆ ಅದೇ ತರ ಇಲ್ಲೊಂದಿದೆ ನೋಡಿ ಸರ್, ಇದು ಸ್ಮೂತ್ ಆಗಿ ರನ್ ಆಗ್ಲಿ ಅಂದ್ಬಿಟ್ಟು ನಾವು ಇಲ್ಲಿ ಗ್ರೀಸ್ ಹಾಕ್ತಿವಿ, ಗ್ರೀಸ್ ಆಯಿಲ್ ಹಾಕ್ತಿವಿ, ಅದು ಇಲ್ಲಿ ಬಂದ್ ಸ್ಟೋರ್ ಆಗುತ್ತೆ.
ಇಲ್ಲಿ ಹಾಕ್ತಾರೆ ಆಯಿಲ್.
ಕ್ಲೀನಿಂಗ್ ಪರ್ಪೋಸ್ ಬಂದ್ರೆ ಇಲ್ಲಿ ಬೋಲ್ಟ್ ಅಂತ ಬರುತ್ತೆ, ಹೆಡ್ ಅಂತ, ಇಲ್ಲಿ ಬೋಲ್ಟ್ ಅಂತ ಬರುತ್ತೆ.
ಬೇರೆ ಬೇರೆ ಮಷೀನ್ ಅಲ್ಲೆಲ್ಲ ಬೋಲ್ಟ್ ಯೂಸ್ ಮಾಡಿರ್ತಾರೆ,
ಇಲ್ಲಿ ನಾವು ಕ್ಲೀನ್ ಮಾಡಕ್ ಸಾಧ್ಯ ಆಗಲ್ಲ ಸರ್. ನೀವು ನೋಡ್ಬೋದು, ಒನ್ ಫಿಂಗರ್ ಅಲ್ಲಿ ನಾವು ಕ್ಲೀನ್ ಮಾಡ್ಕೋಬಹುದು ಸರ್.
ಕ್ಲೀನ್ ಮಾಡ್ಕೋಬಹುದು. ಪ್ರತಿಯೊಬ್ಬರು ಮಹಿಳೆಯರಿಗೆ ಈಸಿಯಾಗಿ ಆಪರೇಟ್ ಮಾಡ್ಕೋಬಹುದು.
ಯೂಸ್ ಮಹಿಳೆಯರೇ ಯೂಸ್ ಮಾಡ್ಬೋದು ಸರ್, ಯಾವ್ದೇ ರಿಸ್ಕ್ ಇಲ್ಲ. ಸೇಫ್ಟಿಗೋಸ್ಕರ ಈ ಮಿಷಿನ್ ಅಲ್ಲಿ ಸ್ಟಾಪ್, ಎಮರ್ಜೆನ್ಸಿ ಸ್ಟಾಪ್ಗಳು ಅಂತ ಕೊಟ್ಟಿದ್ದಾರೆ ಸರ್.
ಓಕೆ, ಇಲ್ಲಿನೂ ಒಂದಿದೆ. ಓಕೆ ಓಕೆ ಓಕೆ, ಆ ಸೈಡ್ ಒಂದಿದೆ, ಎಲ್ಲ ಕಡೆನೂ ಇದೆ.
ಒಂದಿದೆ, ಇಲ್ಲೊಂದಿದೆ, ಇಲ್ಲೊಂದಿದೆ, ಆ ಸೈಡ್ ಒಂದಿದೆ ಸರ್. ಎಲ್ಲ ನಾಲ್ಕು ಸ್ಟಾಪ್ ಮಾಡ್ಬೋದು.
ಯಾವ ಆಂಗಲ್ ಅಲ್ಲಿ ನಿಂತರೂ ಸ್ಟಾಪ್ ಮಾಡ್ಕೋಬಹುದು.
ಇನ್ ಕೇಸ್ ಏನಿಲ್ಲ
ಇನ್ನೊಬ್ರು ಬರ್ಬೇಕನ್ನೋ ಅವಶ್ಯಕತೆ ಇಲ್ಲ. ಮೇಡಮ್, ಈಗೆಲ್ಲ ಪ್ರಾಕ್ಟಿಕಲ್ ಆಗಿ ತಿಳಿಸ್ಕೊಟ್ಟಿದ್ರಿ. ಕೊನೆಯದಾಗಿ ಅಮ್ಮಂದ್ರಿಗೆ ಆಗಿರ್ಬೋದು, ಪ್ರತಿಯೊಬ್ರು ಯುವಕರಿಗೆ, ಸೊ ಏನಂತ ಹೇಳ್ತಾರೆ ಮೇಡಮ್ ಈ ಗಾಣದ ಎಣ್ಣೆ ಬಳಸಕ್ಕೆ?
ಸರ್. ಗಾಣದೆಣ್ಣೆ ತುಂಬಾ ಆರೋಗ್ಯಕ್ಕೆ ಮುಖ್ಯ. ಎಲ್ಲಾರು ಗಾಣದೆಣ್ಣೆ ಯೂಸ್ ಮಾಡಿ. ಎಲ್ಲೋ 10-20 ಅದ್ರ ಮುಖ ನೋಡ್ಕೊಂಡು ಎಲ್ಲಾರು ತಿರ್ಗಾ ಪ್ಯಾಕೆಟ್ ಎಣ್ಣೆ ಆಗ್ಲಿ ಗಾಣದ ಎಣ್ಣೆ ಅಂತ ಹೇಳಿ ಕೆಮಿಕಲ್ ಎಣ್ಣೆಗೆ ಯೂಸ್ ಮಾಡ್ಬೇಡಿ.
ಹೌದು, ಕೆಮಿಕಲ್. ಓಕೆ,
ನಿಮ್ ಸುತ್ತಮುತ್ತ ಗಾಣ ಇದ್ರೆ ಅಲ್ಲೇ ಹೋಗಿ ಕ್ವಾಲಿಟಿ ಲೈವ್ ಆಗಿ ರಾ ಮೆಟೀರಿಯಲ್ ನೋಡಿ, ಮಿಷಿನ್ ಫ್ಯೂಚರ್ಸ್ ನೋಡಿ, ನಿಮ್ಗೆ ಎಲ್ಲಾ ತರ ಟ್ರಸ್ಟ್ ಬಂದ್ರೆ ಹಾಕಿಸ್ಕೊಂಡು ನೀವೇ ಅಲ್ಲಿ ಸುತ್ತಮುತ್ತಲ್ ತಗೊಳ್ಳಿ.
ಲೈವ್ ಆಗಿ ನೋಡಿ. ಓಕೆ,
ನಿಮ್ಗೆ ಇಲ್ಲ ಅಲ್ಲೆಲ್ಲೂ ಸಿಗ್ತಾ ಇಲ್ಲ ಮೇಡಮ್ ಅಂತ ನಮ್ಗೊಂದು ಫೋನ್ ನಂಬರ್ ಕೊಡ್ತೀವಿ. ಆ ಫೋನ್ ನಂಬರ್ ಫೋನ್ ಮಾಡಿ ಅಡ್ರೆಸ್ ಹೇಳಿದ್ರೆ ಸಾಕು ಸರ್.
ಕರ್ನಾಟಕದಲ್ಲಿ ಯಾವುದೇ ಮೂಲೆಯಲ್ಲಿದ್ರು ಕಳಿಸ್ಕೊಡ್ತಾರೆ,
ಯಾವ ಮೂಲೆಯಲ್ಲಿದ್ರು ಓಕೆ, ಹಳ್ಳಿ ಹಳ್ಳಿಗೂ ನಾವು ಕೊಡಕ್ ರೆಡಿ ಇದೀವಿ. ಈಗ ಆಲ್ರೆಡಿ ಕೊಡ್ತಾ ಇದೀವಿ.
ಕೊಡ್ತಾ ಇದ್ದೀರಿ.
ನಮ್ಗೆ ಅದೊಂದು ಹೇಳಿದ್ರೆ ನಾವು ಸಪ್ಲೈ ಮಾಡಕ್ ರೆಡಿ ಇದೀವಿ ಸರ್. ನಿಮ್ಮ ಕುಟುಂಬದ ಮತ್ತೆ ನಿಮ್ಮ ಮಕ್ಕಳ ಆರೋಗ್ಯದ ಜವಾಬ್ದಾರಿ ನಿಮ್ದೇ ಆಗಿರುತ್ತೆ. ಸೊ ಎಲ್ಲರೂ ಶುದ್ಧ ಗಾಣದ ಎಣ್ಣೆನೆ ಯೂಸ್ ಮಾಡಿ, ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ಆರೋಗ್ಯವಾಗಿರಿ sir. Thank you sir.
Thank you madam.